ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮನೆಯಲ್ಲೇ ಕೂತ್ಕೊಂಡು ಸರಿಯನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಏನಂದರೆ ನಾನು ಯಾವಾಗಲೂ ಕೂಡ ಮನೆಯಲ್ಲೇ ಹೋಮ್ ಮೇಡ್ ಸರಿ ಅಥವಾ ಸೆರ್ಲಾಕನ್ನು ರೆಡಿ ಮಾಡ್ಕೊಳ್ಳುವಂಥದ್ದು. ನಾನು ನನ್ನ ದೊಡ್ಡ ಮಗನಿಗೂ ಕೂಡ ಹಾಗೇನೆ, ಅವನಿಗೂ ಕೂಡ ಹೋಮ್ ಮೇಡೇ ಮಾಡ್ಕೊಂಡಿದ್ದೆ. ಒಂದು ದಿನಕ್ಕೂ ಕೂಡ ಹೊರಗಡೆ ತರಿಸ್ಕೊಂಡಿದ್ದಿಲ್ಲ. ನನಗೆ ಹೊರಗಡೆ ತರಿಸ್ಕೊಳ್ಳೋದ್ರಿಂದ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಆಗೋದಿಲ್ಲ ಫ್ರೆಂಡ್ಸ್. ಸೊ ನಾನಿವತ್ತು ಹೇಗೆ ಸರಿಯನ್ನು ಮಾಡ್ಕೊಂಡಿದ್ದೀನಿ, ನನ್ನ ಪಾಪುಗೆ ನಾನು ಮಾಡ್ಕೊಂಡಿರುವಂಥ ಸರಿಗೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ, ನಾನು ಹೇಗೆ ಮಾಡ್ಕೋತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ನಾನು ಎಲ್ಲ ತರಹದ ಕಾಳನ್ನ ಬಳಸ್ಕೋತಾ ಇದ್ದೀನಿ. ಕಡಲೆಕಾಳು, ಹುಳಿಕಾಳು, ಹುರುಳಿಕಾಳು ಅಂತ ಬರುತ್ತಲ್ವ ಅದು, ಅದಾದ ಮೇಲೆ ಕಡಲೆ ಬೀಜ, ಉದ್ದಿನ ಬೇಳೆ, ಮೈಸೂರು ಡಾಲು, ಮತ್ತು ಹೆಸರು ಬೇಳೆ, ಹೆಸರು ಕಾಳು, ಕಡಲೆಕಾಳು, ಮತ್ತು ಬಟಾಣಿ ಕಾಳು ಹಾಕ್ಕೊಂಡಿಲ್ಲ ನಾನು. ಮತ್ತು ಗೋಧುವೆ ನಾನು ತರಿಸ್ಕೊಂಡಿರಲಿಲ್ಲ. ಸೊ ಗೋಧುವೆ ಇದ್ದರೆ ನಿಮ್ಮ ಹತ್ರ ಇತ್ತು ಅಂದರೆ ನೀವು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸು ಮತ್ತು ಕಡಲೆ ಬೀಜ. ನಾನು ಬಂದು ಡ್ರೈ ಫ್ರೂಟ್ಸು ಗೋಡಂಬಿ ಯೂಸ್ ಮಾಡ್ಕೊಂಡಿದ್ದೀನಿ, ಬಾದಾಮಿ ಹಾಕ್ಕೊಂಡಿದ್ದೀನಿ, ಆಮೇಲೆ ಉಜ್ಜಯಿನ ಅಂತ ಬರುತ್ತೆ ನೋಡಿ, ಅದು ಒಂದು ಹಾಕ್ಕೊಂಡಿದ್ದೀನಿ, ಮತ್ತು ಮೆಂತ್ಯದ ಕಾಳು ಕೂಡ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದೆರಡು ಚಿಕ್ಕ ಚಿಕ್ಕ ಪೀಸು, ಒಂದೆರಡು ಎರಡು ಚಿಕ್ಕ ಪೀಸು ಚಕ್ಕೆ ಕೂಡ ಹಾಕೋತೀನಿ. ಅದಾದಮೇಲೆ ಕಾಳು ಮೆಣಸು ಕೂಡ ಹಾಕೋತೀನಿ, ಲವಂಗ ಕೂಡ ಆ್ಯಡ್ ಮಾಡ್ಕೋತೀನಿ. ಮತ್ತು ನಾನು ಬಜೆ ಜಾಯಿಕಾಯಿ ಬಂದು ಫಸ್ಟ್ ಸರಿ ಸರಿ ಮಾಡಿಕೊಂಡಾಗ ಇತ್ತು, ಸೆಕೆಂಡ್ ಸರಿಗೆ ನಾನು ಹಾಕ್ಕೊಳ್ಳಿಲ್ಲ, ಯಾಕಂದರೆ ಇನ್ನು ದೊಡ್ಡವ್ರು ಆಗ್ತಾ ಆಗ್ತಾ ಬೇಡ ಅಂತ. ಬಟ್ ನೀವು ಹಾಕೋತೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಹಾಕ್ಕೊಳ್ಳಿ. ಒಂದೊಂದು ಒಂದು ಬಜ್ಜೆ ಒಂದು ಜಾಯಿಕಾಯಿ ಚಿಕ್ಕದಾಗಿ ಬಜ್ಜೆ ಇತ್ತು ಅಂದರೆ ಕೆಚ್ಚಾಕೊಳ್ಳಿ. ಜಾಯಿಕಾಯಿನೂ ಕೂಡ ಅಷ್ಟೇ, ಅದನ್ನು ಕೂಡ ಜಜ್ಜಿ ಹಾಕ್ಕೊಳ್ಳಿ. ಜಜ್ಜಿ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ಪಿಡಿ ಪುಡಿ ಮಾಡ್ಕೋಬೋದು, ಅಥವಾ ನೀವು ಮಿಲ್ಲಿಗೆ ಕೊಡ್ತೀವಿ ಅಂದರೂ ಕೂಡ ಮಾಡ್ಕೋಬೋದು. ಇದ್ರ ಜೊತೆಗೆ ನಾನು ಇಷ್ಟು ಕಾಳು ಹಾಕ್ತೆ. ನಾನು ಎಲ್ಲವನ್ನು ಕೂಡ ಎರಡೆರಡು ಬಕ್ಸೆ ಅಥವಾ ಮೂರು ಮೂರು ಬಕ್ಸೆ, ನನ್ನ ಧಾನ್ಯಗಳೆಲ್ಲನ ಕೂಡ ಎರಡೆರಡು ಬಕ್ಸೆ ಹಾಕ್ಕೊಂಡಿದ್ದೀನಿ. ಅಕ್ಕಿ ಬಂದು ಒಂದು ನಾಲ್ಕು ಬಕ್ಸೆ ಹಾಕ್ಕೊಂಡಿದ್ದೀನಿ. ನಾನು ಒಂದು ತಿಂಗ್ಳಿಗಾಗೋಷ್ಟು ಮಾಡ್ಕೋತೀನಿ ಆಯಿತಾ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಎಲ್ಲ ವಿಧವಾದಂತಹ ಕಾಳುಗಳನ್ನು ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ನಾನು ಅದನ್ನು ಚೆನ್ನಾಗಿ ನೀರು ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಮೂರು ನಾಲ್ಕು ಸರಿ ಚೆನ್ನಾಗಿ ತಿಕ್ಕಿ ವಾಶ್ ಮಾಡ್ಕೊತೀನಿ. ವಾಶ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆನ ತೊಗೊಂಡು ಬಿಸಿಲು ಚೆನ್ನಾಗಿ ಬಂದಿತ್ತು, ಒಣಗಾಕೊಂಡಿದ್ದೀನಿ. ಏನಂದರೆ ಫ್ರೆಂಡ್ಸ್, ನಾನು ಫಸ್ಟ್ ಸರಿ ಮಾಡಿಕೊಂಡಾಗ ಅಕ್ಕಿ, ರಾಗಿ, ಎಲ್ಲ ತರಹ ಧಾನ್ಯಗಳು ಜೊತೆಗೆ ಡ್ರೈ ಫ್ರೂಟ್ಸು ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಂಡಿದ್ದೆ. ಆದರೆ ಎರಡನೇ ಸರಿಗೆ ಬಂದು ಅಕ್ಕಿ ಸರಿನೇ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ, ರಾಗಿ ಸರಿನೇ ಸಪ್ರೇಟ್ ಮಾಡ್ಕೋತಿರುವಂಥದ್ದು ಆಯಿತಾ. ಸೊ ನನಗೆ ಬಿಸಿಲು ತುಂಬಾ ಚೆನ್ನಾಗಿ ಬಂದಿರೋದ್ರಿಂದ ಅಲ್ಲೇ ತೊಳ್ಕೊಂಡು ಬೆಳಗಿನ ಸಂಜೆವರೆಗೂ ಚೆನ್ನಾಗಿ ಒಣಗಿಸ್ಕೊಂಡೆ. ಒಂದು ಟೂ ಅವರ್ಸ್ ಒಣಗಿಸ್ಕೊಂಡ್ರೂ ಸಾಕು ಬಿಸಿಲು ಚೆನ್ನಾಗಿದ್ದರೆ. ಬಟ್ ನಾನು ಇರಲಿ ಅಂತೇಳಿ ದಿನಪೂರ್ತಿ ಬೆಳಗಿನ ಸಂಜೆವರೆಗೂ ಒಣಗಿಸ್ಕೊಂಡೆ.
ಒಣಗಿದಾದಮೇಲೆ ಸ್ಟವ್ ಹಚ್ಕೊಂಡು ಒಂದು ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ನಾನು ಒಣಗಿಸಿದಂತಹ ಎಲ್ಲ ಕಾಳುಗಳು ಧಾನ್ಯಗಳನ್ನು ತಗೊಂಡು ಉಗುರು ಬೆಚ್ಚಗೆ ಸ್ವಲ್ಪ ಅದನ್ನು ನಾನು ಬಿಸಿ ಮಾಡಿಕೊಂಡೆ. ಅದು ಹೇಗಾಗಬೇಕು ಬಿಸಿ ಅಂತಂದರೆ ಅದನ್ನು ಹಿಂಗೆ ಮು ಪುಡಿ ಮಾಡಿದ್ರೆ ಅಥವಾ ಕಟಮ್ ಅಂತ ಪೌಡ್ರ್ ಆಗಬೇಕದು, ಅಷ್ಟು ಚೆನ್ನಾಗಿ ಹುರ್ಕೊಂಡೆ. ಬಟ್ ತಳ ಹಿಡಿಸ್ಬಾರ್ದು ಫ್ರೆಂಡ್ಸ್, ನಾನು ಹೇಳ್ತಾನೆ ಇರ್ತೀನಿ, ಯಾವ ಅಡುಗೆಲಾಗಲಿ ಏನಾದರೂ ಆಗಲಿ ತಳ ಮಾತ್ರ ಹಿಡಿಸ್ಬಾರ್ದು, ರುಚಿ ಕೆಟ್ಟೋಗುತ್ತೆ. ಹಾಗೆ ನಾನು ನನ್ನ ದಾ ಪಾಪುಗೆ ಸರಿ ರೆಡಿ ಮಾಡಿಸ್ಕೊಂಡಂಥ ಎಲ್ಲ ಐಟಮ್ಸ್ನು ಕೂಡ ಚೆನ್ನಾಗಿ ಬಿಸಿ ಮಾಡ್ಕೊತಾ ಇದ್ದೆ. ನೀಟಾಗಿ ಬಿಸಿ ಮಾಡಿಕೊಂಡೆ. ಸೊ ಅದು ನಂದು ಜಾಸ್ತಿ ಇತ್ತಲ್ವ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಬಿಸಿ ಮಾಡಿಕೊಂಡೆ. ನಾ ಈ ಥರ ಬಿಸಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಾಗುತ್ತೆ, ಪೌಡ್ರು ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಜಾಸ್ತಿ ದಿನವರೆಗೂ ಇರುತ್ತೆ, ಬೇಗ ಕೆಡಲ್ಲ ಇದು. ಮತ್ತು ಇನ್ನೊಂದೇನೆಂದರೆ ಅಳತೆಗೆ ಮಾಡ್ಕೊಂಡ್ರೆ ಆಯ್ತಲ್ಲ, ಯಾಕೆ ಜಾಸ್ತಿ ದಿನ ಅಂದರೆ ಅಟ್ಲೀಸ್ಟ್ ಒಂದು ತಿಂಗಳವರೆಗೂ ಕೂಡ ಮಾಡ್ಕೋಬೋದಲ್ವ. ಮಿನಿಮಮ್ ಒನ್ ಮಂತಿಗೆ ಮಾಡಿಕೊಂಡ್ರೆ ಮತ್ತು ಪ್ರತಿ ತಿಂಗಳು ಮಾಡ್ಕೋಬೋದು, ಇಲ್ಲ ಸಮ್ಟೈಮ್ ಫಿಫ್ಟೀನ್ ಡೇಸ್ ಒನ್ಸ್ ಕೂಡ ಮಾಡ್ಕೊತಾ ಹೋಗ್ಬೋದು. ನಾನು ಆದ ಆಲ್ಮೋಸ್ಟ್ ಒನ್ ಮಂತಿಗೆ ಆಗೋ ಥರ ಮಾಡ್ಕೋತೀನಿ. ಯಾಕೆ ಅಂತಂದರೆ ನಾನು ಅಕ್ಕಿ ಸರಿನೇ ಸಪ್ರೇಟ್ ಮಾಡಿಕೊಂಡು ರಾಗಿ ಸರಿ ಸಪ್ರೇಟ್ ಮಾಡ್ಕೋತಿದ್ದೀನಲ್ವ, ಅದ್ರ ಮಧ್ಯದಲ್ಲಿ ನಾನು ಬಿಸಿ ಅನ್ನ ಮಾಡಿದಾಗಲೂ ಕೂಡ ಸ್ಮ್ಯಾಶ್ ಮಾಡಿ ಜೀರಿಗೆ ಪುಡಿ ಮೆಣಸಿನ ಪುಡಿ ಮಿಕ್ಸ್ ಮಾಡಿ ಕೊಡ್ತೀನಿ. ಇಲ್ಲಿ ನೋಡಿ, ಮತ್ತು ನಾನು ರಾಗಿ ಸರಿ ಕೂಡ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ರಾಗಿಗೆ ಬಂದು ಜಸ್ಟ್ ಒಂದೆರಡು ಮೂರು ಮೆಂತ್ಯ ಕಾಳು, ಒಂದೆರಡು ಮೂರು ಮೆಣಸು ಇಷ್ಟನ್ನೇ ಹಾಕ್ಕೊಂಡು ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಒಂದು ನಾಲ್ಕಿಷ್ಟು ಜೀರಿಗೆಯನ್ನು ಹಾಕ್ಕೊತೀನಿ ಅಷ್ಟೇ. ಇದನ್ನು ಸಪ್ರೇಟು ಸರಿ ಮಾಡ್ಕೊತ ಇಟ್ಕೋತೀನಿ. ರಾಗಿನೂ ಅಷ್ಟೇ ಚೆನ್ನಾಗಿ ತೊಳೆದು ಒಣಗಿಸಿದ್ದೀನಲ್ವ, ಒಣಗಿಸಿರೋದು ಕೂಡ ಉಗುರು ಬೆಚ್ಚಗೆ ಬಿಸಿ ಮಾಡ್ಕೊತಾ ಇದ್ದೀನಿ. ಸೊ ಎರಡು ಕೂಡ ಸಪ್ರೇಟ್ ಸಪ್ರೇಟ್ ನಾನು ಸರಿ ಮಾಡ್ಕೋತೀನಿ. ನನಗೆ ಹೇಗಾಗ್ಬಿಡುತ್ತೆ ಅಂದರೆ ಎರಡು ಮಿಕ್ಸ್ ಮಾಡಿ ಒಂದೇ ಅಕ್ಕಿ ರಾಗಿ ಎಲ್ಲ ಮಿಕ್ಸ್ ಮಾಡಿ ಧಾನ್ಯಗಳೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಅಂತಂದರೆ ನನಗೆ ಬೋರ್ ಆಗಿಬಿಡುತ್ತೆ. ವೆರೈಟಿ ವೆರೈಟಿ ಕೊಡಬೇಕು. ಒನ್ ಟೈಮ್ ಅಕ್ಕಿ ಸರಿ, ಒನ್ ಒನ್ ಟೈಮ್ ರಾಗಿ ಸರಿ, ಸಮ್ ಟೈಮ್ ತರಕಾರಿ ಪ್ಯೂರಿ ಆಗುತ್ತೆ ಆಯಿತಾ. ಈ ಥರ ಕೊಟ್ಟರೆ ನನಗೆ ಇಷ್ಟ ಆಗುತ್ತೆ. ಸೊ ನಾನು ಇದನ್ನೇ ಫಾಲೋ ಮಾಡ್ತೀನಿ. ಸೊ ಫೈನಲಿ ಹುರ್ಕೊಂಡಿದ್ದೆಲ್ಲ ಆಯಿತು. ಒಂದು ಸ್ವಲ್ಪ ಹಾರಲಿ ಅಂತೇಳಿ ಇಟ್ಕೊಂಡು ನಾನು ಅದನ್ನೇ ಜಾರಿಗೆ ಹಾಕ್ಕೊಂಡು ಹಾರಿದ್ಮೇಲೆ ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ನಾನು ಪುಡಿ ಮಾಡ್ಕೊಂಡಿರೋದನ್ನ ಏನು ಮಾಡ್ತೀನಿ ಅಂದರೆ ಕಾಫಿ ಸೋಸೋದ್ರಲ್ಲಿ ಜಡ್ಡಿ ಇಟ್ಕೊತಾ ಇದ್ದೀನಿ. ಬಟ್ಟೆನಲ್ಲಿ ಇಟ್ಕೊಂಡ್ರೆ ಇನ್ನೂ ಚೆಂದ ಅಂತ ಹೇಳ್ತಾರೆ. ಟೀ ಸೋಸೋದು ಏನಪ್ಪ ಇತ್ತು ಅಂತಂದರೆ ಅದು ಚೆನ್ನಾಗಿದೆ, ತುಂಬ ಚಿಕ್ಕ ಚಿಕ್ಕದಾಗಿದೆ ರಂಧ್ರಗಳು, ಇದರಲ್ಲೇ ಚೆನ್ನಾಗಿ ಫಿಲ್ಟ್ರ್ ಆಗ್ತಾಯಿತ್ತು. ಹಾಗಾಗಿ ನಾನು ಇದರಲ್ಲೇ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾವ ಥರ ಬರ್ತಾಯಿದೆ ಅಂತೇಳಿ. ನಾನು ಎರಡನ್ನೂ ಕೂಡ ಒಂದೆರಡು ಸ್ಟೀಲ್ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ನೀಟಾಗಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನನಗಿನ್ನೂ ಒಂದು ತಿಂಗಳು ಮಾತಾಡೋಗಿಲ್ಲ ನನ್ನ ಮಗನಿಗೆ, ಇದನ್ನೇ ಸರಿ ಕೊಡ್ತಾ ಇರ್ಬೋದು. ನಾನು ನನ್ನ ಪಾಪಗೂ ಕೂಡ ಇದೇ ಕೊಡ್ತೀನಿ. ಸಮ್ ಟೈಮ್ ನಾನು ಬಿಸಿಯಾಗಿ ಅಡುಗೆ ಏನೂ ಮಾಡಿಲ್ಲ ಅಂತಂದರೆ ನನ್ನ ಸಚ್ಚುಗೆ ಅಂದರೆ ನನ್ನ ದೊಡ್ಡ ಮಗನಿಗೂ ಕೂಡ ಇದೇ ಸರಿಯನ್ನು ಮಾಡಿಕೊಡ್ತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರ್ತಾಯಿದೆ. ಏನಂದರೆ ಅಂದರೆ ನನ್ನ ಮಕ್ಕಳಿಗೆ ಎದೆ ಹಾಲು ಕುಡ್ಸಿದ ನಂತರ ಅಂತಂದರೆ ಈಗ ಆರು ತಿಂಗಳು ಮೇಲ್ಪಟ್ಟ ಮೇಲೆ ಈ ಸರಿಯನ್ನು ಕೊಟ್ಟ ಮೇಲೆ ಅವ್ರು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗ್ತಿದ್ದಾರೆ ಅಂತ ನಂಗೆ ಫೀಲ್ ಆಗುತ್ತೆ. ಹಾಲು ಕುಡಿತಿದ್ದಂತಹ ಟೈಮ್ಗಿಂತ ಸರಿ ಕೊಟ್ಟ ಮೇಲೆ ಇನ್ನೂ ಚೆನ್ನಾಗಿ ಸ್ಟ್ರಾಂಗ್ ಆಗ್ತಿದ್ದಾರೆ ಅಂತ ನನಗನ್ಸುತ್ತೆ. ಬಿಸಿ ಆಗುತ್ತೆ, ಜೊತೆಗೆ ಚೆನ್ನಾಗಿ ಅವಾಗಲೂ ಕೂಡ ಪುಡಿ ಪುಡಿ ಥರ ಆಗುತ್ತೆ. ಆವಾಗಲೂ ಕೂಡ ನೀವು ಸರಿ ಜೊತೆ ಮಿಕ್ಸ್ ಮಾಡ್ಬೋದು. ಅದರ್ವೈಸ್ ನೀವು ಪಾಪುಗೆ ಅಂತ ತರಕಾರಿ, ಅಕ್ಕಿ ಇದನ್ನು ಹಾಕಿದಾಗ ನೀವು ಈ ಟೈಮಲ್ಲಿ ಕೂಡ ನಿಮ್ಮ ಗಿಡದಲ್ಲೇ ಪಾಟಲ್ಲಿ ಎಲ್ಲಾದರೂ ಹಾಕ್ಕೊಂಡಿದ್ದೀರಂದರೆ ಒಂದು ಎಲೆನ ತೊಗೊಂಡು ಚೆನ್ನಾಗಿ ತೊಳೆದು ಅದ್ರ ಜೊತೆಗೆ ಬೇಯಿಸೋಕೆ ಇಡ್ತೀರಲ್ವ, ಆ ಎಲೆನ ಅದ್ರ ಜೊತೆಗೆ ಹಾಕಿ ಹೇಗೂ ಸ್ಮ್ಯಾಶ್ ಮಾಡಿ ತಿನ್ನಿಸ್ತೀರ. ಸೊ ಸೊಪ್ಪು ಆ ಎಲೆ ಕೂಡ ಬೆಂದಿರುತ್ತೆ, ಸ್ಮ್ಯಾಶ್ ಮಾಡಿ ಪಾಪುಗೆ ನೀವು ತಿನ್ನಿಸ್ಬೋದು. ಈ ಥರ ಮಾಡೋದ್ರಿಂದ ಮಗುವಿನ ಬೆಳವಣಿಗೆ ಚೆನ್ನಾಗಾಗುತ್ತೆ, ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ, ಅವರಿಗೆ ಬೇಗ ಮಾತು ಬರುತ್ತೆ, ಜೊತೆಗೆ ಅವರು ಸ್ಪಷ್ಟವಾಗಿ ಮಾತಾಡ್ತಾರೆ. ತೊದಲು ತೊದಲು ಆಗ್ತಿರುತ್ತಲ್ವ, ಅದೆಲ್ಲ ಕ್ಲಿಯರ್ ಆಗುತ್ತೆ. ಸೊ ಇದನ್ನು ನೀವು ಫಾಲೋ ಮಾಡ್ಬೋದು ಫ್ರೆಂಡ್ಸ್.
ಇದಾಗಿತ್ತು ಇವತ್ತಿನ ವಿಡಿಯೋ. ಖಂಡಿತ ಭಾವಿಸ್ತೀನಿ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ, ಹಾಗೆ ಯೂಸ್ಫುಲ್ ಆಗಿತ್ತು ಅಂತ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.